ಮಿಂಚು, ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, minchu ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕನ್ನಡ ನಾಡಿನ ಹೆಮ್ಮೆಯ ಗಾಯಕಿ ಶ್ರೀಮತಿ ಕಸ್ತೂರಿ ಶಂಕರ್ ಇವರ ಜೊತೆಗಿನ ಮಾತುಕತೆಯ ಎರಡನೇ ಭಾಗವಿದು. ಕಸ್ತೂರಿ ಶಂಕರ್ ಅವರು ಹಾಡಿದ ಚಿತ್ರಗೀತೆಗಳು, ಭಾವಗೀತೆಗಳು, ವಚನಗಳು ಅಂದಿಗೂ ಇಂದಿಗೂ ಎಂದೆಂದಿಗೂ ನಿತ್ಯ ಹಸಿರು. ಇವರ ಸಾಧನೆಯನ್ನು ಅರಸಿ ರಾಜ್ಯೋತ್ಸವ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ, ಬಿ ಬಿ ಎಂ ಪಿಯವರು ಕೊಡುವ ಕೆಂಪೇಗೌಡ ಪ್ರಶಸ್ತಿ, ಬಸವ ಪ್ರಶಸ್ತಿ, ಸಂತ ಶಿಶುನಾಳ ಶರೀಫ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿಗಳು ಇವರ ಮುಡಿಗೇರಿವೆ.
ಕಂಡೇನ ಗೋವಿಂದನ ಗೋವಿಂದನ ಕಂಡೇನ ಗೋವಿಂದನ ಗೋವಿಂದನ. ಪುಂಡರೀಕಾಕ್ಷ ಪಾಂಡವ ಪಕ್ಷ ಕೃಷ್ಣನ ಕಂಡೇನ ಗೋವಿಂದನ. ಕೇಶವನಾರಾಯಣ ಶ್ರೀಕೃಷ್ಣನ ವಾಸುದೇವ ಅಚ್ಯುತಾನಂತನ. ಕೇಶವನಾರಾಯಣ ಶ್ರೀಕೃಷ್ಣನ ವಾಸುದೇವ ಅಚ್ಯುತ ಅನಂತನ. ಸಾಸಿರನಾಮದ ಶ್ರೀ ಹೃಷಿಕೇಶನ ಸಾಸಿರನಾಮದ ಶ್ರೀ ಹೃಷಿಕೇಶನ ಶೇಷಶಯನ ನಮ್ಮ ವಸುದೇವ ಸುತನ ಕಂಡೇನ ಗೋವಿಂದನ.
ಬನ್ನಿ ಪ್ರಿಯ ವೀಕ್ಷಕರೇ, ಶ್ರೀಮತಿ ಕಸ್ತೂರಿ ಶಂಕರ್ ಇವರ ಜೊತೆ ಮಾತನ್ನು ಮುಂದುವರೆಸೋಣ.
ನೀವು ಹಾಡಿದ ಮೊದಲನೇ ಚಿತ್ರ ಯಾವುದಮ್ಮ?
ನಾನು ಹಾಡಿದ್ದು ಮೊದಲನೇ ಚಿತ್ರ ಬೆಟ್ಟದ ಗೌರಿ ಅಂತ, ಅದು ಬರಲಿಲ್ಲ.
ಹಾಂ.
ಕಣಗಾಲ್ ಪ್ರಗ ಪ್ರಭಾಕರ ಶಾಸ್ತ್ರಿಯವರು ಡೈರೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಫಸ್ಟು ನನ್ನ ಕೈಲಿ ಹಾಡಿಸಿದ್ರು.
ಹಾಂ.
ನಾನು ಎರಡು ಹಾಡು ಹಾಡಿದೆ. ಕೆ ಎಸ್ ಎಲ್ ಸ್ವಾಮಿ ಜೊತೆಗೆ ಎರಡು ಹಾಡು ಹಾಡಿದೆ ಹಾಡು ಹಾಡಿದೆ, ಅದು ಬರಲಿಲ್ಲ.
ಹಾಂ.
ಆ ಒಂದು ಚಿತ್ರದ ಪೂಜೆಗೆ ವಿಜಯ ನರಸಿಂಹ, ವಿಜಯ ಭಾಸ್ಕರು, ಕಣಗಾಲ್ ಪುಟ್ಟಣ್ಣ, ಆಮೇಲೆ ಬಂಗಾರದ ಮನುಷ್ಯ ತೆಗೆದಿದ್ರಲ್ಲ ಶ್ರೀನಿಧಿ ಪ್ರೊಡಕ್ಷನ್ಸ್ ಅವರ, ಅವರು ನಿರ್ಮಾಪಕರು ಎಲ್ಲ ಬಂದಿದ್ದರು. ಅವರು ಧೈರ್ಯವಾಗಿ ಹಾಡಮ್ಮ, ನಮ್ಮ ನಮ್ಮ ಪಿಕ್ಚರ್ಗಳಲ್ಲೂ ಹಾಡಿಸ್ತೀವಿ ಅಂದ್ಕೊಂಡು ಎಲ್ಲರೂ ಮಾತು ಕೊಟ್ಟರು. ನಾನು ಹಾಡೋದಕ್ಕೆ ವಿಜಯ ಭಾಸ್ಕರು ನಿಂತ್ಕೊಂಡು ಅವರೇ ಡೈರೆಕ್ಟ್ ಮಾಡಿದರು. ಅಂದರೆ ಆ ಪಿಕ್ಚರ್ ಬರಲಿಲ್ಲ, ಬೆಟ್ಟದ ಗೌರಿ ಪಿಕ್ಚರ್ ಬರಲಿಲ್ಲ.
ಹಾಂ
ಮಾತು ಕೊಟ್ಟಂಗೆ ವಿಜಯ ಭಾಸ್ಕರು, ಕೆ ಎಸ್ ಎಲ್ ಸ್ವಾಮಿಯವರ ಡೈರೆಕ್ಷನ್ನು ಭಾಗ್ಯಜ್ಯೋತಿ ಪಿಕ್ಚರಲ್ಲಿ ಹಾಡಿಸಿದರು.
ಹಾಂ
ಗುಡಿ ಸೇರದ ಮುಡಿಯೇರದ ಕಡೆಗಾಣಿಸೋ ಹೂವಲ್ಲ, ಅದೇ ಫಸ್ಟ್ ಪಿಕ್ಚರು ನಂದು. ಅದರ ನಂತರ ಕೆ ಎಸ್ ಎಲ್ ಸ್ವಾಮಿಯವರ ಮಕ್ಕಳ ಭಾಗ್ಯ ತುಳಸಿ ಬಂತು,
ಹಾಂ
ಮಕ್ಕಳ ಭಾಗ್ಯ ಬಂತು. ಆಮೇಲೆ ಭಾಗ್ಯಜ್ಯೋತಿ ಹಾಡಿದ ತಕ್ಷಣ ಬಿಳಿ ಹೆಂಡತಿ, ಆಮೇಲೆ ಕಥಾ ಸಂಗಮ, ಆಮೇಲೆ ಮಕ್ಕಳ ಭಾಗ್ಯ. ಬೆಟ್ಟದ ಗೌರಿ ಚಿತ್ರದಲ್ಲಿ ಎಪ್ಪತ್ನಾಲ್ಕರಲ್ಲಿ ಜನ್ವರಿನಲ್ಲಿ ಹಾಡಿದ್ದು.
ಹಾಂ
ಭಾಗ್ಯಜ್ಯೋತಿನಲ್ಲಿ ಎಪ್ಪತ್ನಾಲ್ಕು ನವಂಬರಲ್ಲಿ ಹಾಡಿದ್ದು. ಬಿಳಿ ಹೆಂಡತಿಲಿ ಎಪ್ಪತ್ತೈದು, ಕಥಾ ಸಂಗಮ ಎಪ್ಪತ್ತೈದು, ಮಕ್ಕಳ ಭಾಗ್ಯ ಎಪ್ಪತ್ತೈದು. ವರ್ಷದಲ್ಲಿ ಮೂರು ಪಿಕ್ಚರ್ಗೆ ಹಾಡಿದ್ದೀನಿ. ತುಳಸಿ ತುಳಸಿ ಎಪ್ಪತ್ತಾರು. ಹೀಗೆ ಒಂದೊಂದು ಒಂದು ಸುಮಾರು ಒಂದು ಅರವತ್ತು ಅರವತ್ತು ಎಪ್ಪತ್ತು ಪಿಕ್ಚರ್ಗೆ ಹಾಡಿದೆ.
ಆ ಕಾಲದಲ್ಲಿ puttanna kanagal ಅವರ ನೆನಪುಗಳು ಯಾವುದಾದ್ರೂ ಇದ್ರೆ ಹಂಚ್ಕೋಬೋದಾ?
ಅದರಲ್ಲಿ ನಾನು ಹೋ ಹೋಗಿದ ತಕ್ಷಣ ಹಾಡು ಬರ್ಕೊ ಸಾಹಿತ್ಯ ಕೊಟ್ಬಿಡೋರು. ಆಮೇಲೆ ವಿಜಯ ಭಾಸ್ಕರು ಅದನ್ನು ಟ್ಯೂನು ಹೇಳ್ಕೊಡೋರು. ನೀನು ಟ್ಯೂನು ಪ್ರಾಕ್ಟೀಸ್ ಮಾಡ್ಕೊಮ್ಮ ಅಂತ ಹೇಳಿಬಿಟ್ಟು ಆ ಪ್ಲೇಯರ್ಸ್ಗೆಲ್ಲ ಬಿಟ್ಟುಗಳು ಕೊಟ್ಟು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಏನೇನು ನುಡಿಸ್ಬೇಕು ಅಂತ ಎಲ್ ಎಲ್ರಿಗೂ ಹೇಳ್ತಾಯಿದ್ರು. ಎಲ್ಲ ರೆಡಿ ಆದಮೇಲೆ ಒಂದು ಟೇ ಮಾನಿಟ್ರು ಮಾನಿಟ್ರ್ ಆದಮೇಲೆ ಒಂದು ಟೇಕು ಅಷ್ಟೇ. puttanna kanagal ಅವರು ಬಿಳಿ ಹೆಂಡ್ತಿನಲ್ಲಿ ನಾನು ವಾಣಿ ಜಯರಾಮ್ ಇಬ್ಬರು ಹಾಡಿದ್ದೀವಲ್ಲ, ಅದು.
ಹಾಂ ರಂಗೇನಹಳ್ಳಿಯಾಗಿ.
ಹಾಂ, ರಂಗೇನಹಳ್ಳಿಯಾಗಿ. ಅದಕ್ಕೆ ಆರತಿಗೆ ವಾಯ್ಸು ಹೊಂದಾಣಿಕೆ ಆದರೆ ನೀನು ಹಾಡೋದು ಇಟ್ಕೊಳ್ತೀನಮ್ಮ, ಇಲ್ಲದೇ ಇದ್ದರೆ ಬೇರೆಯವ್ರ ಕೈಯಲ್ಲಿ ಹಾಡಿಸ್ಕೋತೀನಿ, ಮೊದಲೇ ಹೇಳ್ಬಿಟ್ಟಿದ್ದೀನಿ, ನೀನು ಬೈಕೋಬೇಡ ಆಮೇಲೆ ಅಂತಂದರು.
ಹಾಂ
ಸರಿ, ಹಾಡಿದೆ. ಹಾಗಲ್ಲಮ್ಮ ಹೀಗೆ ಅಂತ ಅಂದ್ಬಿಟ್ಟು ನಾನು ಮಾತಾಡೋ ಸ್ಟೈಲ್ ಇತ್ತು, ಅದನ್ನು ಹೇಳಿಕೊಟ್ರು.
ಹಾಂ ಹಾಂ
ಆಮೇಲೆ ನಾನು ನಾನು ವಾಣಿ ಇಬ್ಬರು ಹಾಡಿದ್ವಿ. ಅದು ಚೆನ್ನಾಗಿ ಬಂತು. ಒಂದೇ ಟೇಕು ಓಕೆ ಅನ್ ಅಂತ ಅಂದ್ಕೊಂಬಿಟ್ರು ಅವರು.
ಹಾಂ
ನನ್ನನ್ನು ಕರೆದ್ರು ಒಳಗೆ. ನಾನು ಬೇಡ ಅಂತ ಅಂತಾರೆ, ಬೇರೆಯವ್ರ ಕೈಲಿ ಹಾಡಿಸ್ಕೋತೀವಿ ಅಂತ ಅಂತಾರೆ ಅಂತ ಅನ್ ಅಂದ್ಕೊಂಡು ಹೋದೆ. ಚೆನ್ನಾಗಿ ಬಂದಿದ್ಯಮ್ಮ, ನೀನು ಹಾಡಿದ್ದೇ ಇರಲಿ ಅಂತ ಅಂದ್ಬಿಟ್ಟು. ಅದು ಅದಾದಮೇಲೆ ಯಾವ ತಾಯಿಯು ಪಡೆದ ಮಗಳಾದರೇನು ಅದು ಒಂದು ಸೋಲೋ ಕೊಟ್ಟರು. ಅದಕ್ಕೆ ಮುಂಚೆ ಇರಲಿಲ್ಲ. ನಾನು ವಾಣಿಯವರು ಹಾಡಿದ್ದೆ ಅಷ್ಟೇ, ರಂಗೇನಹಳ್ಳಿ ಅಷ್ಟೇ ಇದ್ದಿದ್ದು.
ಹಾಂ.
ಅದನ್ನು ಕೇಳಿದ ಮೇಲೆ ಈ ಯಾವ ತಾಯಿಯು ಅದನ್ನು ಸೋಲೋ ಹಾಡಿಸಿದ್ರು.
ಆಮೇಲೆ ಕಥಾ ಸಂಗಮ ಅಲ್ವಾ ಅವ್ರದ್ದು?
ಹೌದೌದು, ಕಥಾ ಸಂಗಮ.
ಅದರಲ್ಲಿ ಯಾವ ರೀತಿ ಇತ್ತು?
ಅದರಲ್ಲಿ ಕುರುಡಿ ಅವ್ರ ಮುನಿತಾಯಿ ಅಂತ ಹೆಸರು, ಆರತಿ ಕುರುಡಿ ಪಾತ್ರ.
ಹಾಂ.
ಅದಕ್ಕೆ ನಾನು ಹಾಡೋದು ಅವಳಿಗೆ ಅವ್ರಿಗೆ ಇಷ್ಟ ಆಗಿತ್ತು.
ಪಡುವಾರಹಳ್ಳಿ ಪಾಂಡವರಲ್ಲಿ.
ಏಸು ವರ್ಷ ಆಯ್ತೆ ನಿನಗೆ ನನ್ನ ಬಂಗಾರಿ, ಎಸ್ ಪಿ ಬಿ ಅವರು ನಾನು ಸೇರಿ ಹಾಡಿದ್ದು.
ಹಾಂ ಹಾಂ
ಆಮೇಲೆ ಶ್ರೀರಾಮ ಬಂದವನೇ,
ಹಾಂ
ಅದಕ್ಕೆ ಇನ್ನೂ ಚಿಕ್ಕ ಹುಡುಗಿ ಆ್ಯಕ್ಟ್ ಮಾಡೋದು, ನೀನು ಅದೇ ಥರ ಹಾಡಬೇಕಮ್ಮ ಅಂತ ಅಂದ್ಬಿಟ್ಟು ಪುಟ್ಟಣ್ಣ ಅವರು ಕೇಳಿದರು.
ಹಾಂ
ಅದೇ ಶ್ರೀರಾಮ ಬಂದವನೇ
ಹಾಂ
ಚಿಕ್ಕ ಹುಡುಗಿ ಹಾಡ್ದಂಗೆ ಹಾಡಿದೆ, ಇಷ್ಟಪಟ್ಟರು ಅವರು.
ಹಾಂ. ಆಮೇಲೆ ನೀವು ವಿಷ್ಣುವರ್ಧನ್ ಜೊತೆ, ಪಿ ಬಿ ಶ್ರೀನಿವಾಸ್ ಜೊತೆ, ತುಂಬ ಗಾಯಕರ ಜೊತೆ ಹಾಡಿದ್ರಿ ಅಲ್ವಾ?
ಹೌದೌದು, ಸುಮಾರು ವಿಷ್ಣುವರ್ಧನ್ ಜೊತೇಲಿ ಎರಡು ಪಿಕ್ಚರ್ಗೆ ಹಾಡಿದ್ದೀನಿ. ಎಸ್ ಪಿ ಬಿ ಅವ್ರ ಜೊತೇಲಿ ನಾಲ್ಕೈದು ಪಿಕ್ಚರ್ಗೆ ಹಾಡಿದ್ದೀನಿ. ಅವರ ಜೊತೇಲಿ ಈ ಕಾರ್ಯಕ್ರಮಗಳನ್ನು ಬೇಕಾದಷ್ಟು ಕಾರ್ಯಕ್ರಮಗಳಲ್ಲಿ ಅವ್ರ ಜೊತೇಲಿ ಹಾಡಿದ್ದೀನಿ ನಾನು.
ಹಾಂ ಹಾಂ
ಅವರು ಮದ್ರಾಸಿಂದ ಒಬ್ಬರೇ ಬರೋರು.
ಹಾಂ
ಯಾ ಮದ್ರಾಸಿಗೆ ಅವರನ್ನು ಬುಕ್ ಮಾಡೋಕ್ಕೆ ಹೋದರೆ ಅವ ಆವಾಗ ಹೇಳಿಬಿಡೋರು, ಕಸ್ತೂರಿ ಶಂಕರ್ ಆರ್ಕೆಸ್ಟ್ರಾ ಬುಕ್ ಮಾಡಿಬಿಡಿ, ನಾನು ಬಂದುಬಿಡ್ತೀನಿ, ಇಲ್ಲಿಂದ ಪ್ರೋಗ್ರಾಮ್ ನಡೆಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು. ಅವರೊಬ್ಬರೇ ಅಲ್ಲಿಂದ ಬರೋರು ಮದ್ರ ಮದ್ರಾಸಿಂದ. ಇಲ್ಲಿ ನಮ್ಮ ಆರ್ಕೆಸ್ಟ್ರಾದವರು ಎಲ್ಲ ನುಡಿಸ್ತಾ ಇದ್ದರು.
ಹಾಂ.
ಲೈವ್ ಆರ್ಕೆಸ್ಟ್ರಾನೇ, ಕರೋಕೆ ಯಾವುದೂ ಇಲ್ಲ.
ಪ್ರಿಯ ವೀಕ್ಷಕರೇ, ಶ್ರೀಮತಿ ಕಸ್ತೂರಿ ಶಂಕರ್ ಅವರ ಜೊತೆಗಿನ ಮಾತುಕತೆಯ ಮುಂದಿನ ಭಾಗ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ minchu ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನಮಸ್ಕಾರ.
minchu ಇದು ಭಾವನೆಗಳ ಸುಳಿ minchu.